ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನೆಂಟನೇ ತಾರೀಕಿನಿಂದ ರಾಹು ಕೇತು ಗ್ರಹಗಳು ತಮ್ಮ ರಾಶಿಯನ್ನು ಬದಲಾವಣೆ ಮಾಡ್ಕೊಳ್ತಾ ಇದ್ದಾರೆ. ಸಾಮಾನ್ಯವಾಗಿ ರಾಹು ಮತ್ತು ಕೇತು ಇಬ್ಬರು ಕೂಡ, ಎರಡು ಗ್ರಹಗಳು ಕೂಡ ಒಂದು ರಾಶಿಯಲ್ಲಿ ಒಂದೂವರೆ ವರ್ಷಗಳ ಕಾಲ ಸಂಚಾರವನ್ನು ಮಾಡ್ತಾ ಇರ್ತಾರೆ. ಈ ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನೆಂಟನೇ ತಾರೀಕಿನಿಂದ ಎರಡು ಸಾವಿರದ ಇಪ್ಪತ್ತಾರು ಡಿಸೆಂಬರ್ ಐದನೇ ತಾರೀಕಿನ ತನಕ ರಾಹು ಕುಂಭರಾಶಿಯಲ್ಲಿ ಸಂಚಾರ, ಕೇತು ಸಿಂಹರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ರಾಹು ಕೇತು ಗ್ರಹಗಳ ಒಂದು ಸ್ಥಾನ ಪರಿವರ್ತನೆ ಅಥವಾ ಸ್ಥಾನ ಬದಲಾವಣೆಯಿಂದ ವೃಷಭ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಕಾದಿವೆ ಅಂತ ನೋಡೋಣ. ಸ್ನೇಹಿತರೆ, ಈಗಾಗಲೇ ಈ ವೃಷಭ ರಾಶಿಯವರಿಗೆ ನೋಡಿ ಶನಿ ಬಲ ಬಂದಿದೆ. ಶನಿ ಲಾಭಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ನವಮಾಧಿಪತಿ ದಶಮಾಧಿಪತಿಯಾಗಿರ್ತಕ್ಕಂತಹ ಶನಿ ಲಾಭಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ಮೇ ಹದಿನಾಲ್ಕನೇ ತಾರೀಕಿನಿಂದ ಗುರುಬಲ ಕೂಡ ಬಂದಿದೆ. ಮತ್ತು ಈ ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನೆಂಟನೇ ತಾರೀಕಿನಿಂದ ರಾಹು ದಶಮ ಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾ ರಾಹು ಬಲನೂ ಕೂಡ ನಿಮಗೆ ಸಿಗ್ತಾ ಇದೆ. ಅಂದರೆ ರಾಹು ಬಲ, ಶನಿ ಬಲ, ಗುರು ಗುರುಬಲ ಈ ಮೂರು ಗ್ರಹಗಳ ಪರಿಪೂರ್ಣ ಬಲ ನಿಮಗೆ ಸಿಗ್ತಾ ಇದೆ. ಸ್ನೇಹಿತರೆ, ಈ ನಾವು ಗೋಚಾರದಲ್ಲಿ ನಮಗೆ ರಾಹು ಬಲ ಇದ್ದರು, ಶನಿ ಬಲ ಇದ್ದರು, ಗುರುಬಲ ಇದ್ದರು ದಶಾಭುಕ್ತಿ ಯಾವುದು, ನಮ್ಮ ಜಾತಕ ಚಕ್ರದಲ್ಲಿ ದಶಾಭುಕ್ತಿ ಯಾವುದು ಅಂತ ನೋಡ್ಕೋಬೇಕಾಗುತ್ತೆ. ದಶಾಭುಕ್ತಿ ತುಂಬ ಮುಖ್ಯವಾಗಿರ್ತಕ್ಕಂತಹ ಅಂಶ ಆಗಿರುತ್ತೆ. ನಮಗೆ ಈ ಥರ ರಾಹುಕೇತುಗಳು ಅಥವಾ ರಾಹುಬಲ ಗುರುಬಲ ಇದ್ದರೂ ಕೂಡ ದಶಾಭುಕ್ತಿ ಚೆನ್ನಾಗಿಲ್ಲ ಅಂತಂದರೆ ಬೇಸಿಗೆ ಕಾಲದಲ್ಲಿ ಮಳೆ ಬಂದಂಗೆ ಇರುತ್ತೆ. ಅಂದರೆ ಬೇಸಿಗೆಯಲ್ಲಿ ಹೆಚ್ಚು ಮಳೆ ಬರೋಲ್ವಲ್ಲ, ಆ ಥರ ಜಸ್ಟ್ ಯಾರೊಬ್ಬರು ಸಪೋರ್ಟಿವ್ ಆಗಿ ಅವಾಗವಾಗ ಸ್ವಲ್ಪ ನಿಮಗೆ ಸಹಾಯ ಮಾಡ್ತಾರೆ ಅಂತ ಹೇಳ್ಬೋದು. ದಶಾಭುಕ್ತಿ ಚೆನ್ನಾಗಿದ್ದರೆ, ಇವಾಗ ವೃಷಭ ರಾಶಿ ಹುಟ್ಟಿರ್ತಕ್ಕಂಥವ್ರಿಗೆ ಯಾರಿಗಾದ್ರೂ ಶನಿ ಮಹಾದಶೆ ನಡೀತಾ ಇದ್ದರೆ, ಅಥವಾ ಗುರು ಮಹಾದಶೆ ನಡೀತಾ ಇದ್ದರೆ, ಅಥವಾ ರಾಹು ಭುಕ್ತಿ ರಾಹು ದಶೆ ನಡೀತಾ ಇದ್ದರೆ ಅಂಥವ್ರಿಗೆ ಮತ್ತಷ್ಟು ಹೆಚ್ಚು ಶುಭ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ಮತ್ತು ಅಷ್ಟಕ ವರ್ಗ ಬಿಂದುಗಳು ಕೂಡ ಪ್ರಮುಖವಾಗಿರ್ತಕ್ಕಂತಹ ಪಾತ್ರ ವಹಿಸ್ತಾರೆ. ಅದಕ್ಕೆ ಈಗ ನೀವು ನೋಡ್ತಾ ಇರ್ತೀರ, ಸಾಕಷ್ಟು ಚಾನಲಲ್ಲಿ ನೀವು ನೋಡ್ತಾ ಇರ್ತೀರ, ವೃಷಭ ರಾಶಿಯವರು ಕೋಟಿ ಕೋಟಿಗಟ್ಟಲೆ ಸಂಪಾದನೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ದಿನ ಆದಮೇಲೆ ನೀವು ಕಾಮೆಂಟ್ ಮಾಡ್ತೀರಾ, ನೀವು ಹೇಳ್ದಂಗೆ ಆಗ್ತಾ ಇಲ್ವಲ್ಲ ಅಂತ ಹೇಳ್ಬಿಟ್ಟು. ಯಾಕೆ ಅಂತಂದರೆ ಅಷ್ಟಕವರ್ಗ ಬಿಂದುಗಳು, ಈಗ ಶನಿ ವೃಷಭ ರಾಶಿ ಹುಟ್ಟಿರ್ತಕ್ಕಂಥವ್ರಿಗೆ ಶನಿ ಲಾಭಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಿದ್ದಾರೆ, ಅಲ್ಲಿ ಎಷ್ಟು ಬಲಿಷ್ಠರಾಗಿದ್ದಾರೆ, ಅಷ್ಟಕವರ್ಗ ಬಿಂದುಗಳು ಎಷ್ಟು ಕೊಟ್ಟಿದ್ದಾರೆ ಅಂತ ನೋಡ್ಕೋಬೇಕು, ಆವಾಗಲೇ ಗೊತ್ತಾಗುತ್ತೆ. ಸೊ ಇದು ತುಂಬ ಮುಖ್ಯವಾಗಿರ್ತಕ್ಕಂಥದ್ದು. ಸೊ ನೀವು ಯಾಕೆ ಇದನ್ನೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂದರೆ ನೀವು ಅರ್ಥ ಮಾಡ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ. ಮತ್ತು ಇನ್ನೊಂದು, ಸತ್ಯ ಯಾವಾಗಲೂ ಕಹಿಯಾಗಿರುತ್ತೆ, ಸುಳ್ಳು ಅದು ಸಿಹಿಯಾಗಿರುತ್ತೆ. ಸೊ ಇಲ್ಲಿ ನಾನು ಸತ್ಯವನ್ನು ಮಾತ್ರ ಹೇಳ್ತಾ ಇದ್ದೀನಿ. ಅಂದರೆ ಪ್ರೊಸೀಜರ್ನ ಹೇಳ್ತಿದ್ದೇನೆ. ಕಂಪ್ಲೀಟ್ ವೇದಿಕ್ ಆಸ್ಟ್ರಾಲಜಿಯಲ್ಲಿ ಯಾವ ಥರ ಇರುತ್ತೆ, ಅಷ್ಟಕವರ್ಗ ಬಿಂದುಗಳಿದ್ದರೆ ಎಷ್ಟು ಪಾಯಿಂಟ್ಸ್ ಕೊಟ್ಟಿರ್ತಾರೋ ಅದ್ರ ಮೇಲೆ ಡಿಪೆಂಡ್ಸ್ ಆಗುತ್ತೆ. ಮತ್ತು ದಶಾಭುಕ್ತಿ ನೋಡಿ, ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ದಶಮ ಈ ಒಂದು ದಶಮ ಭಾವದಲ್ಲಿ ಏನು ರಾಹುವಿನ ಸಂಚಾರ ನಡೀತಾ ಇದೆ, ಉದ್ಯೋಗದ ವಿಚಾರದಲ್ಲಿ ತುಂಬ ಉತ್ತಮವಾದ ಬೆಳವಣಿಗೆ ನೋಡ್ತಾ ಹೋಗ್ತೀರಾ. ಮತ್ತು ಉದ್ಯೋಗದ ಒಂದು ವಿಚಾರದಲ್ಲಿ ತುಂಬ ಹೆಸರು ಪಡಿತಕ್ಕಂಥದ್ದು ಉದ್ಯೋಗ ಮಾಡ್ತಕ್ಕಂತಹ ಸ್ಥಳದಲ್ಲಿ. ಆಮೇಲೆ ರಿಸರ್ಚ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ತುಂಬ ಹೆಲ್ಪ್ಫುಲ್ ಆಗ್ತಾ ಹೋಗುತ್ತೆ. ಸೈನ್ಸ್ ರಿಲೇಟೆಡು ಮತ್ತು ಟೆಕ್ನಾ ಟೆಕ್ನಿಕಲ್ ಏನು ಕೆಲಸವನ್ನು ಮಾಡ್ತಾ ಇರ್ತಾರೆ, ಇಂಜಿನಿಯರ್ಸ್ ಆಗಿರ್ಬೋದು ಅಥವಾ ಈ ಒಂದು ಸರ್ಜನ್ಸ್ ಆಗಿರ್ಬೋದು, ಚಲನಚಿತ್ರ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗಾಗಿರ್ಬೋದು, ಈ ಥರ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ರಾಹುವಿನ ಒಂದು ಏನು ದಶಮಸ್ಥಾನದ ಸಂಚಾರ ಅದ್ಭುತವಾಗಿರ್ತಕ್ಕಂತಹ ಫಲಿತಾಂಶಗಳನ್ನು ನೀಡ್ತಾ ಹೋಗುತ್ತೆ. ಇಷ್ಟು ದಿನ ಪ್ರಮೋಷನ್ನು ಅಥವಾ ಉದ್ಯೋಗ ಸಿಗದೆ ಯಾರೆಲ್ಲ ನೋವು ಪಡ್ತಾ ಇರ್ತೀರಾ, ಇನ್ನು ಮುಂದಕ್ಕೆ ನಿಮಗೆ ಉದ್ಯೋಗ ಸಿಗುವ ಒಂದು ಲಕ್ಷಣಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ದಶಮ ಭಾವದ ರಾಹುವಿನಿಂದ ತುಂಬ ಉತ್ತಮವಾದ ಶುಭ ಫಲಿತಾಂಶಗಳನ್ನು ನೀವು ಪಡಿತಾ ಹೋಗ್ತೀರಾ ಅಂತಲೇ ಹೇಳ್ಬೋದು. ದಶಾಭುಕ್ತಿ ಹೇಳಿದ್ನಲ್ಲ, ಸೊ ದಶಾಭುಕ್ತಿ ಚೆನ್ನಾಗಿದ್ದರೆ ವೃಷಭ ರಾಶಿಯವರು ಈ ವರ್ಷ ಪೂರ್ತಿ ಉತ್ಸಾಹ ಭರಿತವಾಗಿರ್ತಕ್ಕಂತಹ ಮತ್ತು ಉತ್ತಮವಾಗಿರ್ತಕ್ಕಂತಹ ಫಲಿತಾಂಶಗಳನ್ನು ನೀವು ನೋಡ್ತಾ ಹೋಗ್ತೀರಾ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ನೋಡಿ, ನನಗೆ ಸಮಸ್ಯೆಗಳನ್ನು ಹೇಳ್ಕೋಬಾರ್ದು, ಯಾವ ಜ್ಯೋತಿಷ್ಯ ಹತ್ರ ಕೂಡ ನೀವು ಸಮಸ್ಯೆಗಳನ್ನು ಹೇಳ್ಕೋಬಾರ್ದು. ಆದರೆ ಡೇಟ್ ಆಫ್ ಬರ್ತು, ಟೈಮಿಂಗ್ಸ್ ಪಕ್ಕಾ ಇರಬೇಕು. ಕರೆಕ್ಟಾಗಿದ್ದರೆ ಈಸಿಯಾಗಿ ಪ್ರಿಡಿಕ್ಷನ್ ಕೊಡ್ಬೋದು, ಇಲ್ಲ ಅಂತಂದರೆ ಕೊಡಲಿಕ್ಕೆ ಆಗೋದಿಲ್ಲ. ಸೊ ಈ ಥರ ಕನ್ಸಲ್ಟೇಷನ್ ಪ್ರೊಸೀಜರ್ ಇರುತ್ತೆ. ನಾನೇ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ ಏನು ಪ್ರಾಬ್ಲಮ್ ಆಗ್ತಾ ಇದೆ ನಿಮ್ಮ ಜೀವನದಲ್ಲಿ, ಯಾವ ವಿಷಯದಲ್ಲಿ ಹೆಚ್ಚಾಗಿ ನೀವು ನೋವು ನೋವು ಪಡ್ತಾ ಇದ್ದೀರಾ, ಏನೇನು ಚಿಕ್ಕ ಚಿಕ್ಕ ಪರಿಹಾರಗಳನ್ನು ನೀವು ಮಾಡ್ಕೊತಾ ಹೋಗಬೇಕು, ಪ್ರತಿಯೊಂದು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ. ಒಟ್ಟಿನಲ್ಲಿ ವೃಷಭ ರಾಶಿ ಹುಟ್ಟಿರ್ತಕ್ಕಂಥವ್ರಿಗೆ ದಶಮ ಭಾವದ ರಾಹುವಿನಿಂದ ಯಾವುದೇ ತರಹದ ನೆಗೆಟಿವ್ ಇಂಪ್ಯಾಕ್ಟ್ ಇರೋದಿಲ್ಲ, ದೋಷ ಇರೋದಿಲ್ಲ ಅಂತಲೇ ಹೇಳ್ಬೋದು. ಶನಿ ಬಲ ಇದೆ, ರಾಹು ಬಲ ಇದೆ, ಗುರುಬಲ ಇದೆ. ಈ ಮೂರು ಬಲಗಳ ಜೊತೆ ದಶಾಭುಕ್ತಿ ಕೂಡ ಚೆನ್ನಾಗಿದ್ದರೆ ಮತ್ತಷ್ಟು ಉನ್ನತವಾಗಿರ್ತಕ್ಕಂತಹ ಉತ್ತಮವಾಗಿರ್ತಕ್ಕಂತಹ ಫಲಿತಾಂಶಗಳನ್ನು ನೀವು ನೋಡ್ತಾ ಹೋಗ್ತೀರಾ. ಆದರೆ ಸ್ನೇಹಿತರೆ, ಇಲ್ಲಿ ಚತುರ್ಥ ಭಾವದಲ್ಲಿ ಕೇತುವಿನ ಸಂಚಾರ ಏನು ನಡೀತಾ ಇದೆ, ಇದು ಸಿಂಹರಾಶಿಯಲ್ಲಿ ಕೇತುವಿನ ಸಂಚಾರ. ಸಿಂಹರಾಶಿ ಅಂದರೆ ಅಗ್ನಿತತ್ವ ರಾಶಿ ಆಗುತ್ತೆ. ಅಲ್ಲಿ ಸೂರ್ಯನ ಮನೆಯಲ್ಲಿ ಕೇತು ಅಷ್ಟೊಂದು ಒಳ್ಳೆ ಫಲಿತಾಂಶಗಳನ್ನು ಕೊಡೋದಿಲ್ಲ. ಚತುರ್ಥ ಭಾವ ಅಂದರೆ ಏನು? ಮಾನಸಿಕ ಒಂದು ಕಂಫರ್ಟ್ ಅಂತ ಕರಿತೀವಿ. ಮನೆಯ ವಿಚಾರ, ತಾಯಿಯ ಆರೋಗ್ಯ, ಮಾನಸಿಕ ಸಂತೋಷ, ಇದನ್ನೆಲ್ಲನೂ ಕೂಡ ನಾವು, ಮತ್ತು ಡೊಮ್ಯಾಸ್ಟಿಕ್ ಲೈಫು, ಕುಟುಂಬದ ಒಂದು ಲೈಫು, ಇದನ್ನೆಲ್ಲನೂ ಕೂಡ ನಾವು ಕೇತುವಿನಿಂದ ನೋ ಸಾರಿ ಚತುರ್ಥ ಭಾವದಿಂದ ನಾವು ನೋಡ್ತೀವಿ. ಮತ್ತು ವಾಹನದ ಸುಖ ಚೆನ್ನಾಗಿದೆಯಾ ಅಂತಲೂ ಕೂಡ ನಾವು ಯಾವ ಒಂದು ಭಾವದಿಂದ ನೋಡ್ತೀವಿ ಅಂದರೆ ಚತುರ್ಥ ಭಾವದಿಂದ ನೋಡ್ತೀವಿ. ಅಂತಹ ಚತುರ್ಥ ಭಾವದಲ್ಲಿ ಕೇತು ಬಂದು ಕುತ್ಕೊಂಡಿರ್ತಕ್ಕಂಥದ್ದು ನೋಡಿ, ಕೇತುವಿಗೆ ತಲೆ ಇಲ್ಲ. ಸೊ ಚತುರ್ಥ ಭಾವದಲ್ಲಿ ಕುತ್ಕೊಂಡಾಗ ಆ ಆ ತಲೆ ಅಂದರೆ ಆ ತಲೆ ಇರೋದಿಲ್ವಲ್ಲ, ಆ ಪ್ರೀತಿ, ಆ ವಿಶ್ವಾಸ, ಆ ವಾಹನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ ಆಗಿರ್ಬೋದು, ಮಾತೃವಾತ್ಸಲ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ ಆಗಿರ್ಬೋದು, ಇದೆಲ್ಲ ಅವ್ರಿಗೆ ಬೇಕಾಗಿರೋದಿಲ್ಲ. ಈಗ ಚತುರ್ಥ ಸ್ಥಾನದಲ್ಲಿ ಕೇತುವಿನ ಸಂಚಾರ ನಡೀತಾ ಇರಬೇಕಾದ್ರೆ ತಾಯಿಯ ಆರೋಗ್ಯದ ಕಡೆ ಗಮನ ಕೊಡಬೇಕು. ಮಾನಸಿಕವಾಗಿ ಸ್ವಲ್ಪ ನೋವು ಉಂಟಾಗ್ತಕ್ಕಂಥದ್ದು. ಆಮೇಲೆ ಮನೆಯ ಒಂದು ವಿಚಾರದಲ್ಲಿ ಜಾಸ್ತಿ ಟೆನ್ಷನ್ ತೊಗೊಳೋದಕ್ಕೆ ಹೋಗಲ್ಲ. ಯಾಕಂದರೆ ಬರೀ ಉದ್ಯೋಗ ಸಂಪಾದನೆ, ಉದ್ಯೋಗ ಸಂಪಾದನೆ, ಇದು ಇದು ಇವೆರಡೇ ವಿಚಾರದಲ್ಲಿ ನಿಮಗೆ ಜಾಸ್ತಿ ಇಂಟ್ರೆಸ್ಟ್ ಇರುತ್ತೆ ಈ ವರ್ಷ. ಮನೆ ಕಡೆ ಅಥವಾ ಮನೆಗೆ ನಿಮ್ಮ ಮಿಸಸ್ ಹೇಳ್ತಾರೆ ಇದನ್ನು ತೊಗೊಬನ್ನಿ, ಅದನ್ನು ತೊಗೊಬನ್ನಿ, ಅದು ಹೋಗಿದೆ, ಬೆಡ್ಶೀಟ್ ಹೋಗಿದೆ, ಅಥವಾ ಈ ಮನೆಗೆ ಏನೇನು ಸಾಮಾನುಗಳು ಬೇಕೋ ಅದನ್ನು ಹೇಳ್ತಾ ಇರ್ತಾರೆ. ಬಟ್ ನೀವು ಅದನ್ನು ತಲೆ ಕೆಡಿಸ್ಕೊಳೋದಕ್ಕೆ ಹೋಗಲ್ಲ. ಯಾಕೆಂದರೆ ತಲೆ ಇಲ್ಲದ ಕೇತು ಅಲ್ಲಿ ಚತುರ್ಥ ಭಾವದಲ್ಲಿ ಕುತ್ಕೊಂಡಾಗ ನೀವು ಅದ್ರ ಬಗ್ಗೆ ಇಂಟ್ರೆಸ್ಟ್ ಕೊಡಲ್ಲ. ವಾಹನದ ಸೌಲಭ್ಯ ಅಥವಾ ನಿಮ್ಮ ನಿಮಗೆ ಎಷ್ಟೇ ದೊಡ್ಡ ಮನೆ ಇದ್ದು, ಅರಮನೆ ಅಂತ ಮನೆ ಇದ್ದು, ಒಳ್ಳೆ ಕಾರು ಎಲ್ಲ ಇದ್ರೂ ಕೂಡ ಏನೋ ಒಂದು ಒಂದು ಅಸೌಕರ್ಯ, ಅಸಂತೋಷ ಇದೆಲ್ಲನೂ ಕೂಡ ಕೇತು ಚತುರ್ಥ ಸ್ಥಾನದಲ್ಲಿ ಬಂದಾಗ ಕೊಡ್ತಾ ಹೋಗ್ತಾರೆ ಅಂತಲೇ ಹೇಳ್ಬೋದು. ಆದರೆ ಕೇತುವಿನಿಂದ ಮಾತ್ರ ಅಶುಭ ಫಲ ಇರುತ್ತೆ. ಈ ಸಮಯದಲ್ಲಿ ಯಾರಿಗಾದರೂ ಕೇತು ಮಹಾದಶ, ಕೇತು ಭುಕ್ತಿ ನಡೀತಾ ಇದ್ದರೆ ಮತ್ತಷ್ಟು ಮಾನಸಿಕ ವೇದನೆ, ತಾಯಿ ಆರೋಗ್ಯದಲ್ಲಿ ವ್ಯತ್ಯಾಸ, ವಾಹನದ ಒಂದು ಅಸೌಕರ್ಯ ಇದೆಲ್ಲನೂ ಕೂಡ ನಿಮಗೆ ಉಂಟಾಗ್ತಾ ಹೋಗುತ್ತೆ. ವಾಹನದ ಅಸೌಕರ್ಯ ಅಂತಂದರೆ ನೀವು ಡ್ರೈವಿಂಗ್ ಮಾಡ್ಕೊತ ಹೋಗ್ತಾ ಇರ್ತೀರ, ಸಡನ್ನಾಗಿ ಆಫ್ ಆಗಿಬಿಡುತ್ತೆ ಗಾಡಿ. ಸೊ ಈ ಥರ ಸಿಚುಯೇಷನ್ ನೋಡಿ. ಈ ವೃಷಭ ರಾಶಿಯವರು ಪ್ರತಿನಿತ್ಯ ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ ಇದನ್ನು ಒಂದು ಸಾವಿರ ಬಾರಿ ಹೇಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಒಂದು ಏಳು ಮಂಗಳವಾರ ಸೋಮವಾರ ಸಾಯಂಕಾಲನೇ ಒಂದು ಕಾಲು ಕೆ ಜಿ ಹುರುಳಿಕಾಳನ್ನು ನೆನೆ ಹಾಕ್ಬಿಟ್ಟು ಮಂಗಳವಾರ ಬೆಳಗ್ಗೆ ಗಣಪತಿ ದೇವಸ್ಥಾನದಲ್ಲಿ ಒಂದು ದೀಪ ಹಚ್ಬಿಟ್ಟು, ತುಪ್ಪದ ದೀಪ ಹಚ್ಬಿಟ್ಟು ಗೋಚಾರದಲ್ಲಿರ್ತಕ್ಕಂತಹ ಚತುರ್ಥ ಭಾವಸ್ಥಿತ ಕೇತುಗ್ರಹ ದೋಷ ನಿವಾರಣೆ ಆಗಲಿ ಅಂತ ಕೇಳ್ಕೊಂಡ್ಬಿಟ್ಟು ಮನೆಗೆ ಬಂದು ಏನು ನೀವು ನೆನೆ ಹಾಕಿರ್ತೀರ ಆ ಹುರುಳಿಕಾಳು ನೀರೆಲ್ಲ ತೆಗೆದುಬಿಟ್ಟು ಬೆಲ್ಲ ಮಿಶ್ರಣ ಮಾಡಿ ಆ ಕೇ ಆ ಒಂದು ಧಾನ್ಯಕ್ಕೂ ಕೂಡ ಪೂಜೆ ಮಾಡ್ತಾ ಕೇತುಗ್ರಹ ದೋಷ ನಿವಾರಣೆ ಆಗಲಿ ಅಂತ ಕೇಳ್ಕೊಂಡ್ಬಿಟ್ಟು ತಗೊಂಡೋಗಿ ರೋಡ್ ಸೈಡಲ್ಲಿ ಇರ್ತಕ್ಕಂತಹ ನಂದಿಗೆ, ಎತ್ತುಗಳಿಗೆ ತಿನ್ನಿಸೋದಕ್ಕೆ ಪ್ರಯತ್ನ ಮಾಡಿ. ಈ ಥರ ಏಳು ಮಂಗಳವಾರ ಮಾಡಿ ಮತ್ತು ಗಣಪತಿ ಆರಾಧನೆ ಹೆಚ್ಚಾಗಿ ನೀವು ಮಾಡೋದಕ್ಕೆ ಪ್ರಯತ್ನ ಪಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.